ತುಂಬ ಸಿಂಪಲ್ ಆಗಿರ್ತೀರ ಮ್ಯಾಮ್. ಸೊ ನಿಮಗೆ ನೀವು ಟೈಮ್ ಕೊಟ್ಟಂಥ ಸಂದರ್ಭದಲ್ಲಿ ಏನೇನು ಮಾಡ್ತೀರಾ ಅಂತ ಹೇಳಿ. ಈಗ ಹೊರಗೆ ತಿರುಗೋದಿರುತ್ತೆ, ಸುತ್ತೋದಿರುತ್ತೆ, ಜನ ಮಧ್ಯೆ ಇರೋ ಇರೋದು ಇದ್ದೇ ಇರುತ್ತೆ. ಅದನ್ನು ಹೊರತುಪಡಿಸಿ sowmya reddy ಅವ್ರ ಮನೆಗೆ ಬಂದ್ರಪ್ಪ ಏನು ಮಾಡ್ತಾರೆ ಅಂತ ಹೇಳಿ.
ಬೆಳಗ್ಗೆಯಿಂದ ರಾತ್ರಿ ನಾನು ಹೊರಗಡೆ ಇರ್ತೆ, ಎಸ್, ಮಲಗಿದ್ರೆ ಸಾಕು.
ಅಲ್ಲೇ ಬಂದು ಮಲಗಿದ್ರೆ ಸಾಕು ಅಂದ್ಬಿಡ್ತಾನೆ.
ಮತ್ತು ಏನಿಲ್ಲ, ಜಾಸ್ತಿ ಓದ್ತೀನಿ.
ಹ್ಞೂ ಹ್ಞೂ
ಅದು ಇತ್ತೀಚೆಗೆ ಅಫ್ಕೋರ್ಸ್ ಬೆಳಗ್ಗೆ ಎದ್ದ ತಕ್ಷಣ ಲೈಕ್ ಯೋಗ ಮತ್ತು ಇದೆಲ್ಲ ಆದಮೇಲೆ
ಹ್ಞೂ ಹ್ಞೂ
ಕಾಫಿ ಮತ್ತು ಎಸ್ಪೆಷಲಿ ಇನ್ಫಾರ್ಮೇಷನ್, ಮೀಡಿಯಾ ಏನಾಗ್ತಿದೆ ಬೇರೆ ಕಡೆ.
ಹ್ಞೂ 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 ಹ್ಞೂ
ಸೊ ಕಲಿಯೋದಂತೂ ಜೀವನ ಪೂರ್ತಿ ಇದ್ದೇ ಇರುತ್ತಲ್ಲ.
ಹ್ಞೂ ಓಕೆ.
ಸೊ ಆಮೇಲೆ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ತಿದೆ ನಮ್ಮ ಸುತ್ತಮುತ್ತ.
ಹ್ಞೂ ಹೌದೌದು, ಅದು ಕೇಳ್ಬೇಕು ಅನ್ಕೊಂಡೆ ಮ್ಯಾಮ್, ಕೇಳೇ ಬಿಡ್ತೀನಿ. ನೀವು ಅನ್ಯಾಯ ಅಂತ ಪದ ಬಂದಾಗ ನಮ್ಗನ್ಸುತ್ತೆ ಮ್ಯಾಮ್, ನಾವು ಎಷ್ಟೇ ಓದಿದ್ರು, ಸಮಾಜದಲ್ಲಿ ನಾವು ಹೆಣ್ಮಕ್ಳು ಎಷ್ಟೇ ಓಡಾಡ್ತಿದ್ರು ಕೂಡ ಈ ಅತ್ಯಾಚಾರ ಅನ್ನೋದಕ್ಕೆ ಕೊನೆ ಅಂತೂ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಸೊ ಈಗ ಹೆಂಗಾಗಿದೆ ಅಂದರೆ, ಕಾಲೇಜ್ಗಳಿಗೆ ಹೆಂಗಪ್ಪ ಹೋಗೋದು ನಾವು, ಕಾಲೇಜುಗಳಲ್ಲೂ ಕೂಡ ಕೊಲೆ ಆಗ್ತಿದೆ, ಆ್ಯಸಿಡ್ ದಾಳಿಗಳಾಗ್ತಿದೆ ಇತ್ತೀಚೆಗೆ ಆಗಿರುವಂಥದ್ದು.
ಹ್ಞೂ ಹ್ಞೂ
ಸೊ ಮಹಿಳೆಯರಿಗೆ ರಕ್ಷಣೆ ಅನ್ನೋದೇ ಇಲ್ಲ, ಹೇಗೆ ಓಡಾಡೋಣ ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು
ಇದೆಲ್ಲವೂ ಕೂಡ ನೋಡಿದಂಥ ಸಂದರ್ಭದಲ್ಲಿ ನೀವು ಒಬ್ಬರು ಮಹಿಳೆಯಾಗಿ ಯಾವ ರೀತಿ ಧ್ವನಿ ಎತ್ತಬೇಕು, ಹೆಂಗಿದಕ್ಕೆ ಕಡಿವಾಣ ಹಾಕೋದು, ಯಾವಾಗ ನಾವು ಧೈರ್ಯವಾಗಿ ಓಡಾಡೋದು, ಯಾವುದು ತೊಂದರೆ ಇಲ್ಲದೆ ಅಂತ ಹೇಳ್ಬಿಟ್ಟು.
ಹೌದು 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 ಸಮಾಜದ ಒಂದು ಪರಿವರ್ತನೆ ತರಬೇಕು ನಾವು ಪ್ರತಿಯೊಬ್ಬರೂ ಅಷ್ಟೇ.
ಹ್ಮ್
ನಾವು ಮಹಿಳೆಯರೇ ಅಲ್ಲ, ಎಲ್ಲರೂ ಸಹ ಆ ಒಂದು ಹೋರಾಟ ಒಂದು ಪ್ರಾರಂಭ ಮಾಡಬೇಕು.
ಹ್ಮ್ ಹ್ಮ್
ಆ ಮನಸ್ಥಿತಿ ಚೇಂಜ್ ಆಗಬೇಕು.
ಹ್ಮ್
ಯಾಕಂದರೆ ನೋಡಿ, ಒಬ್ಬ ಮಹಿಳೆಯಾಗಿ ಪ್ರತಿಯೊಬ್ಬರನ್ನೂ ಕೇಳಿ ಏನಾದರೂ ಒಂದು ಲೈಫಲ್ಲಿ ಫೇಸ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹೌದು ಮ್ಯಾಮ್.
ರಸ್ತೆಯಲ್ಲಿ ಹೋಗೋವಾಗಿರಲಿ, ಈ ರೀತಿ ಏನೋ ಒಂದು ತಾರತಮ್ಯ ಆಗಿರಲಿ.
ಹ್ಮ್
ಸೊ ಅದು ಚಿಕ್ಕ ವಯಸ್ಸಿಂದ ಅದು ಆ ಬದಲಾವಣೆ ಪ್ರಾರಂಭ ಮಾಡಬೇಕು. ಸ್ಕೂಲ್ ಮಟ್ಟದಲ್ಲಿ, ಕಾಲೇಜ್ ಮಟ್ಟದಲ್ಲಿ, ಮತ್ತು ಸರ್ಕಾರದ ಮಟ್ಟದಲ್ಲೂ ಸಹ.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರದಲ್ಲಿ ನೋಡಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ.
ಹ್ಮ್
ಒಳ್ಳೆ ಎಜುಕೇಷನ್ ಇರಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು ಅಂತ ಇರಬೇಕು.
ಹ್ಮ್ ಹ್ಮ್
ಮತ್ತು ನೋಡಿ, ಸುಮ್ಮನೆ ಬಾಯಿ ಮಾತಿಗೆ ಇದು ಅಂತ ಒಂದು ಏನೋ ಒಂದು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಅಭಿಯಾನ ಅಲ್ಲ.
ಹ್ಮ್
ಕಾನೂನುಗಳು ನಮ್ಮ ದೇಶದಲ್ಲಿ ಚೆನ್ನಾಗಿದೆ, ಆದರೆ ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಬೇಕು.
ಹ್ಮ್ ಹ್ಮ್
ಈ ಮಹಿಳೆಯರು, ಆಮೇಲೆ ಈ ಧರ್ಮ, ಈ ಜಾತಿ, ಈ ಬೇರೆ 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 ನಮ್ಮ ಸಮಾಜದಲ್ಲಿ ನಿಜವಾಗ್ಲೂ ಈ ತಾರತಮ್ಯ, ಅನ್ಯಾಯ ನಿಜವಾಗ್ಲೂ ಆಗ್ತಿದೆಯಲ್ಲ, ಎಲ್ಲೋ ಒಂದು ಕಡೆ ಅನಿಸುತ್ತೆ ಇನ್ನೊಂದು ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗಿದೆ ಅನಿಸುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಈ ನಮ್ಮ ಸಂವಿಧಾನನ ಉಳಿಸ್ಬೇಕು, ನಮ್ಮ ಪ್ರಜಾಪ್ರಭುತ್ವ ಇದು.
ಹ್ಮ್ ಹ್ಮ್
ನಮಗೆ, ನಾವು ಪ್ರತಿಯೊಬ್ಬರಿಗೂ, ನನಗೆ ಒಬ್ಬ ಮಹಿಳೆಯಾಗಿ ನನಗೆ ವೋಟಿಂಗ್ ರೈಟ್ ಇದೆ, ನಾನೊಬ್ಬ ಶಾಸಕಿ ಆಗಿದ್ದೀನಿ, ಮುಂದೆ ಈಗ ಒಬ್ಬ ಸಂಸದೆ ಆಗ್ತೀನಿ ಅಂದರೆ ನಮ್ಮ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರಿಂದ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಪ್ರತಿಯೊಬ್ಬ ನಮ್ಮ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ನಮ್ಮ ಭಾರತೀಯರಿಗೆ ಸಮಾನತೆ ಇದೆಯಾ, ಆ ಮಾನವ ಹಕ್ಕಿರ್ಬೋದು, ಭ್ರಾತೃತ್ವ, ಸಮಾನತೆ, ಅದೆಲ್ಲ ನಮ್ಮ ಸಂವಿಧಾನದಲ್ಲಿ ಏನು ಬರ್ದಿದೆಯೋ ಅದು ಇದೆಯಾ ಅಂತ ಎಲ್ಲೋ ಒಂದು ಕಡೆ ನಾವು ಆಲೋಚನೆ ಮಾಡಬೇಕು.
ಹ್ಮ್. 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 ಹ್ಮ್.
ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಟಿ ವಿಯಲ್ಲಿ, ನ್ಯೂಸ್ ಪೇಪರ್ ನಾವು ಓದುವಾಗ ನಾವು ಏನು ಮಾಡ್ತೀವಿ?
ಹೌದು. ಹ್ಮ್. ಹ್ಮ್. ಹ್ಮ್.
ಸುಮ್ಮನೆ ಇದ್ದರೆ, ಒಂದು ಇಂಗ್ಲೀಷಲ್ಲಿ ಒಂದಿದೆ, you if you keep quiet you are a part of the oppressor, not the oppressed ಅಂತ.
ಹ್ಮ್. ಹ್ಮ್. Okay, super. ಹ್ಮ್.
ಆ ಚರ್ಚೆ ಮಾಡಬೇಕು.
ಹ್ಮ್.
ನಮ್ಮ ಮಟ್ಟ, ನಮ್ಮ ಸರೌಂಡಿಂಗ್ಸ್ ಇರ್ಬೋದು, ನಮ್ಮ ಪರಿಚಯ ಇರೋರು ಇರ್ಬೋದು, ಅವ್ರ ಜೊತೆ ಡಿಸ್ಕಸ್ ಮಾಡಬೇಕು, ಮುಂದೆ ಹೋಗಬೇಕು, ಹಿಂದೆ ಯಾವತ್ತೂ ಬರಬಾರ್ದು.
ಹೌದು. ಹ್ಮ್. ಹ್ಮ್. ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.